ಹಾಂ ಸ್ನೇಹಿತರೆ, ನೋಡಿ ಸೋಯಾಬೀನ್ ರೆಸಿಪಿ ಯಾವ ಥರ ಬಂದಿದೆ ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಯ್ ಸ್ನೇಹಿತರೆ, welcome to my YouTube channel. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ರು ಅನ್ಕೋತಾರೆ, ನಾವು ಕೂಡ ಆರಾಮಿದ್ದೇವೆ ಸ್ನೇಹಿತರೆ. ಸಾರಿ ಸ್ನೇಹಿತರೆ, ಒಂದು ಎಂಟು ದಿವಸ ಬ್ಲಾಗ್ ಬಂದಿಲ್ಲ, ಕೆಲಸ ಹಾಗೆ ಇದೆ, ಏನು ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಏನು ಅನ್ಕೋಬೇಡಿ ಪ್ಲೀಸ್, ಸಾರಿ, ಏನು ಅನ್ಕೋಬೇಡಿ ಸ್ನೇಹಿತರೆ. ಇವಾಗ ಕೂಡ ವ್ಲಾಗ್ ಮಾಡ್ತಾಯಿದ್ದೀನಿ, ತುಂಬ ದಿವಸ ಆದಮೇಲೆ ಮಾಡಿದ್ದೀನಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಟಿ ವಿ ಆನ್ ಇದೆ, ಅದ್ರ ಸಲುವಾಗಿ ವಾಯ್ಸ್ ರೆಕಾರ್ಡ್ ಮಾತಾಡಿದ್ದೀನಿ ಅಂದರೆ ಫುಲ್ಲು ಟಿ ವಿ ವಾಯ್ಸ್ ಬರ್ತಾಯಿದೆ ಸ್ನೇಹಿತರೆ. ಅದ್ರ ಸಲುವಾಗಿ ಮಾತಾಡಿಂದು ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ ನೋಡಿ. ಇವಾಗೆಲ್ಲ ಕೆಲಸ ಆಗ್ಯದ ಸ್ನೇಹಿತರೆ, ಮಾರ್ನಿಂಗ್ ಟಿಫಿನ್ ಆಗ್ಯದ. ಇವಾಗ ಮಧ್ಯಾಹ್ನದ ಅಡುಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಇವಾಗ ಮಕ್ಕಳು ಟಿಫಿನ್, ನನ್ನ ಟಿಫಿನ್ ಎಲ್ಲ ಆಗ್ಯದ ಸ್ನೇಹಿತರೆ. ಇವತ್ತು ಮಕ್ಕಳು ಮನೆಯಲ್ಲೇ ಇದ್ದಾರೆ. ಮಧ್ಯಾಹ್ನ ಅಡುಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೋಡಿರಿ, ನನ್ನ ಮಕ್ಕಳು ಮನೆಯಲ್ಲೇ ಇದ್ದಾರೆ, ನಿಮಗೆ ಕಾಣಿಸ್ತಿರ್ಬೋದು. ಇವಳು ಮಗಳು, ಮಗ ಇಲ್ಲೇ ಮೇಲ್ಗಡೆ ಇಕ್ಕಿದ್ದೀನಿ ಸ್ನೇಹಿತರೆ ಫೋನು, ಅವನಿಗೂ ಅಷ್ಟು ಕಾಣಿಸ್ತಾ ಇಲ್ಲ, ಹಾಯ್ ಮಾಡ್ತಾ ಇದ್ದಾಳೆ ನೋಡಿ. ನೋಡಿ ಮಗ ಬರ್ರಿ ಸ್ನೇಹಿತರೆ. ಇವಾಗ ಇವರು ಕೂಡ ಟಿಫನ್ ಮಾಡಿದಾರಲ್ಲ, ಇವಾಗ ಮಧ್ಯಾಹ್ನದ ಅಡುಗೆ ತಯಾರಿ ಮಾಡಬೇಕಲ್ವ, ಅದ್ರ ಸಲುವಾಗಿ ಸೋಯಾಬೀನ್ ಮಾಡೋಣ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಬರ್ರಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಮೊದಲು ಸೋಯಾಬೀನ್ ನೆನೆ ಹಾಕಿದ್ದೀನಿ. ಜಾಸ್ತಿ ನೆನೆ ಹಾಕ್ಬಿಡು ಸ್ನೇಹಿತರೆ, ಒಂದು ಜಾಸ್ತಿ ಅಂದರೆ ನಾನು ನಂದು ಹೇಳ್ತೀನಿ ಸ್ನೇಹಿತರೆ, ಬೇರೆಯವ್ರದ್ದು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಒಂದು ಐದು ನಿಮಿಷ ನೆನೆ ಹಾಕ್ತೀನಿ ಸ್ನೇಹಿತರೆ, ಅದು ಕೂಡ ಜಾಸ್ತಿ ಆಗುತ್ತೆ, ಆದರೆ ನಾನು ನೆನೆ ಹಾಕ್ತೀನಿ. ನೆನೆ ಹಾಕಿ ಈ ಥರ ಹಿಂಡಿಬಿಟ್ಟು ಎಷ್ಟು ಸರಿ ತೊಳೆದ್ರು ಕೂಡ ಹೀಗೆ ನೋಡಿರಿ ಬುರುಗ್ ಯಾವ ಥರ ಬರ್ತಾಯಿದೆ, ವೈಟ್ ವೈಟ್ ಕಾಣಿಸ್ತಿರ್ಬೋದು ನಿಮಗೆ. ಇದು ಎರಡು ಮೂರನೇ ಸಲ ತೊಳೆ ನೆನೆ ಹಾಕುವಾಗ ಕೂಡ ತೊಳೆದೀನಿ ಸ್ನೇಹಿತರೆ. ಅದ್ರಾಗ ಸೋಯಾಬೀನು ಈ ಥರ ತೊಳೆದು ನೆನೆ ಹಾಕಿದ್ದೀನಲ್ಲ ಅಂತ ಈ ಥರ ಹಿಂಡಿಬಿಟ್ಟು ಈ ಥರ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಟ್ಟಿದ್ದೀನಿ ಸ್ನೇಹಿತರೆ. ನೋಡಿರಿ, ನಿಮಗೆ ಕಾಣಿಸ್ತಿರ್ಬೋದು, ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಅಷ್ಟು ತೆಗೆದಿಟ್ಕೊಂಡ್ಬಿಟ್ಟು ನೋಡಿರಿ, ಇವಾಗ ತೆಗೆದಿಟ್ಕೊಂಡ್ಬಿಟ್ಟೆ. ಒಂದು ಸ್ವಲ್ಪ ಕೈ ವಾಶ್ ಮಾಡಿಬಿಟ್ಟು ಇವಾಗ ಬರ್ರಿ ಯಾವ ಥರ ಮಾಡ್ಬೇಕಂತ. ಇವಾಗ ನೀರಿನ ಟೆನ್ಷನ್ ಇಲ್ಲ ಸ್ನೇಹಿತರೆ, ನೀರು ಬರ್ತಾ ಇದ್ದೇವೆ ಈಗ. ಇವಾಗ ಬರ್ರಿ, ಇವಾಗ ಕಡಾಯಿಯಲ್ಲಿ ಫಸ್ಟಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅಲ್ಲ ಮತ್ತು ಟೊಮೊಟೊ ಇಷ್ಟೆಲ್ಲ ಸ್ವಲ್ಪ ಫ್ರೈ ಮಾಡ್ಬೇಕು ಸ್ನೇಹಿತರೆ. ಇನ್ನೊಂದು ಹೇಳೋದು ಮರ್ತೆ, ಹಸಿ ಕೊಬ್ಬರಿ ಸ್ನೇಹಿತರೆ. ಇಷ್ಟೆಲ್ಲ ಚೆನ್ನಾಗಿ ಮೊದಲು ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಇವು ನಿಮಗೆ ಕಾಣಿಸ್ತಿರ್ಬೋದು ನೋಡಿ, ಟಮಾಟ ಆ್ಯಡ್ ಮಾಡಿದೆ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕರಿಬೇ ಇದು ಸಾರಿ ಹುರ್ಕೋಬೇಕು ಸ್ನೇಹಿತರೆ. ನಿಮಗೆ ಕಾಣಿಸ್ತಿರ್ಬೋದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಇವಾಗ ನಿಮಗೆ ಕೊಬ್ಬರಿ ಗೀಚ್ಬಿಟ್ಟಿದ್ನಲ್ಲ, ಅದು ತೋರಿಸಿದ್ನಲ್ಲ, ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬಿಡ್ತಂದರೆ ಹಸಿ ಕೊಬ್ಬರಿ ಆ್ಯಡ್ ಮಾಡ್ಕೋತೀನಿ ಸ್ನೇಹಿತರೆ. ನಾನು ಮಾಡೋದು ಈ ಥರ ನೋಡಿ, ಏಕೆ ಯಾರು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಇವಾಗ ನೋಡಿರಿ ಹಸಿ ಕೊಬ್ಬರಿ ಈ ಥರ ತಯಾರಿ ಮಾಡಿಟ್ಟಿದ್ದು ಈ ಥರ ಹಸಿ ಸ್ಮೆಲ್ ಹೋಗುವ ಹೋಗಿ ಹೋದಾದಮೇಲೆ ಈ ಥರ ಆ್ಯಡ್ ಮಾಡ್ಕೋಬೇಕು ನೋಡಿ. ಜಾಸ್ತಿ ಆ್ಯಡ್ ಮಾಡ್ಕೋಬಾರ್ದು ಸ್ನೇಹಿತರೆ, ಏನಕ್ಕಂದರೆ ಸೋಯಾಬೀನ್ ಸ್ವಲ್ಪ ಸ್ವಲ್ಪ ಇದ್ದಾವೆ, ಅದರ ಸಲುವಾಗಿ ಅದ್ರ ಪ್ರಕಾರನೇ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ನಾನು. ಇದಕ್ಕೆ ಸೋಯಾಬೀನ್ಗೆ ಜಾಸ್ತಿ ಎಣ್ಣೆ ಯೂಸ್ ಮಾಡಬಾರ್ದು ಸ್ನೇಹಿತರೆ, ಏನಕ್ಕಂದರೆ ಅದು ಮೆತ್ತಗಿರ್ತಾವಲ್ಲ ಸೋಯಾಬೀನ್, ಅದರಲ್ಲಿ ಎಣ್ಣೆ ಫುಲ್ ಸೇರಿಸ್ಕೊಂಡು ಸೇರಿಬಿಡುತ್ತೆ. ಜಾಸ್ತಿ ಎಣ್ಣೆ ಯೂಸ್ ಮಾಡ್ಕೋಬಾರ್ದು, ಅದ್ರ ಸಲುವಾಗಿ ನಾನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ನಿಮ್ಗೆ ಕಾಣಿಸ್ತಿರ್ಬೋದು, ಕೆಲವೊಬ್ರು ಜಾಸ್ತಿ ಎಣ್ಣೆ ಸೇರಿಸ್ಕೋತಾರೆ. ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೊಬ್ಬರಿ ಕೂಡ ಒಂದೆರಡು ನಿಮಿಷ ಮುಚ್ಚಳ ಮುಚ್ತೀನಿ ಸ್ನೇಹಿತರೆ. ನೋಡಿರಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ. ಎರಡು ನಿಮಿಷ ಆದಮೇಲೆ ತೆಗೆದೆ. ಸುವಾಸನೆ ಸೂಪರ್ ಬರ್ತು ಸ್ನೇಹಿತರೆ ಹುರಿಯುವಾಗ. ನೋಡ್ರಿ ಇವಾಗ ಈ ಥರ ತೆಗೆದುಬಿಡ್ತಿ ತೆಗೆದು ತಣ್ಣಗಾದ್ಮೇಲೆ ತೆಗೆದುಬಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೋತೀನಿ ಸ್ನೇಹಿತರೆ. ಇವಾಗ ಮತ್ತೆ ಇದೇ ಕಡೆಯಲ್ಲಿ ಸ್ವಲ್ಪ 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 ನೀರು ಹಾಕಿಬಿಟ್ಟು ತೆಳಗಡೆ ಚೆಲ್ಬಿಟ್ಟು ಮತ್ತು ಇದೇ ಕಡಾಯಿಯಲ್ಲಿ ಸೋಯಾಬೀನ್ ಕರಿಬೇಕು, ಸ್ವಲ್ಪ ಸ್ವಲ್ಪ ಕರಿಬೇಕು, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಚೆಲ್ಬಿಟ್ಟಿದ್ದೀನಿ. ಇವಾಗ ನೋಡಿರಿ ಎಣ್ಣೆ ಆ್ಯಡ್ ಮಾಡ್ಕೊತೀನಿ. ಇವಾಗ ನೋಡಿರಿ ನಿಮಗೆ ಕಾಣಿಸ್ತಿರ್ಬೋದು, ಜಾಸ್ತಿ ಯೂಸ್ ಮಾಡ್ಕೊಬೇಡಿ ಸ್ನೇಹಿತರೆ ಸೋಯಾಬೀನ್ಗೆ. ಇವಾಗ ನೋಡಿರಿ ಸೋಯಾಬೀನು ಜಾಸ್ತಿ ಕೂಡ ಅದು ಕೂಡ ಹುರ್ಕೋಬೇಡ್ರಿ, ಅಷ್ಟೇ ನಾರ್ಮಲಾಗಿ ಹುರಿದ್ರೆ ಸಾಕು, ಹಸಿ ಸ್ಮೆಲ್ ಹೋಗೋವರೆಗೂ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು ಸ್ನೇಹಿತರೆ ನೋಡಿರಿ ಅಂಟ್ಕೋತಾವವು. ಈ ಥರ ಕೈ ಆಡಿಸ್ತಾ ಇರಬೇಕು.
ಸೂಪರ್ ಆಗುತ್ತೆ ಸ್ನೇಹಿತರೆ, ಟೇಸ್ಟ್ ಆಗುತ್ತೆ. ಪೂರಿ ಜೊತೆ ಚಪಾತಿ ಜೊತೆ ಸೂಪರ್ ಇರ್ತದೆ ಟೇಸ್ಟು. ಜಾಸ್ತಿ ನೀರು ಸೇರಿಸ್ಕೋಬಾರ್ದು, ಆದರೆ ಸ್ವಲ್ಪ ಸ್ವಲ್ಪ ಸೋಯಾಬೀನ್ ಅವಲ್ಲ, ಅದ್ರ ಸಲುವಾಗಿ ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋತೀನಿ. ಮಧ್ಯಾಹ್ನದ ಅಡುಗೆ ಇದು ನೋಡಿರಿ. ಚೆನ್ನಾಗಿ ಈ ಥರ ಹುರಿದ್ಬಿಟ್ರೆ ಹಸಿ ಸ್ಮೆಲ್ ಹೋಗೋವರೆಗೂ ಹುರಿದ್ಬಿಟ್ರೆ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಸ್ವಲ್ಪ ಕೈ ಆಡ್ಸೋದು ಬಿಟ್ಟರೆ ಅಂಟ್ಕೋತಾವೆ ಸ್ನೇಹಿತರೆ ಅವು. ತೆಗೆದು ಬಿಡ್ತೀನಿ ಇವಾಗ, ಜಾಸ್ತಿ ಅಂಟ್ಕೋತಾವೆ ಸ್ನೇಹಿತರೆ ಅವು. ಸ್ವಲ್ಪ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಹುರಿದ್ರೆ ಸಾಕು. ಇವಾಗ ಸಾಸಿವೆ ಸೇರಿಸ್ಕೊಂಡೆ, ಮತ್ತು ಇವಾಗ ಜೀರಿಗೆ ಕೂಡ ಸೇರಿಸ್ಕೊತೀನಿ ನೋಡಿ. ಎಷ್ಟು ಚೆನ್ನಾಗಿ ಚಿಟಪಟ ಅಂತ ಸೌಂಡ್ ಬರ್ತಾಯಿದ್ವಿ ಸ್ನೇಹಿತರೆ, ಏನು ಮಾಡೋದು. ಇವಾಗ ನೋಡಿರಿ ಪೇಸ್ಟ್ ನೋಡಿ ಈ ಥರ ಮಾಡಿಕೊಂಡೆ ನೋಡಿ ಸ್ನೇಹಿತರೆ. ನೋಡಿರಿ ನಿಮ್ಗೆ ಕಾಣಿಸ್ತಿರ್ಬೋದು, ತರಿ ತರಿಯಾಗಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಅಷ್ಟು ಬಾರೀಕ್ ಕೂಡ ಮಾಡಬಾರ್ದು ಸ್ನೇಹಿತರೆ. ಇವಾಗ ಇದೇ ಪೇಸ್ಟು ಕಡಾಯಲ್ಲಿ ಜೀರಿಗೆ ಸಾಸಿವೆ ಸೇರಿಸ್ಕೊಂಡಿದ್ದೀನಲ್ಲ, ಅದೇ ಅದೇ ಕಡಾಯಲ್ಲಿ ನೋಡಿರಿ ಇದು ಇವಾಗ ಮ್ಯಾಸ್ ಸಾರಿ ಇವಾಗ ಆ್ಯಡ್ ಮಾಡಿಕೊಂಡೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇದರಲ್ಲೇ ಇರುತ್ತೆ ಅಲ್ವಾ ಸ್ನೇಹಿತರೆ, ಅದ್ರ ಸಲುವಾಗಿ ಡೈರೆಕ್ಟ್ ಪೇಸ್ಟ್ ಸೇರಿಸ್ಕೊಂಡೆ ನೋಡಿ. ಸೂಪರ್ ಆಗಿರುತ್ತೆ ಸ್ನೇಹಿತರೆ, ನೀವು ನೋಡ್ರಿ ಗೊತ್ತಾಗುತ್ತೆ. ಇದು ಅಂತೂ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರ್ಬೇಕು ಸ್ನೇಹಿತರೆ. ಕಾಣಿಸ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ, ಯಾವ ಥರ ಕಾಣಿಸ್ತಾ ಇದೆ. ಇವಾಗ ಹಸಿ ಸ್ಮೆಲ್ ಹೋಗುತ್ತೆ ಹೋಗ್ಬಿಡ್ತು ಸ್ನೇಹಿತರೆ. ಇವಾಗ ನೋಡ್ರಿ ಅದೇ ಕಡಾಯಲ್ಲಿ ಹಸಿ ಸ್ಮೆಲ್ ಹೋದಾದ್ಮೇಲೆ ಅರಿಶಿನ, ಖಾರ ಮತ್ತು ಸಾಲ್ಟು, ಮಸಾಲ, ಒಂದು ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್ ಈಚ ಕಡೆ ಕಾಣಿಸ್ತಾ ಇದೆ. ನೀವು ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡ್ಕೋಬೋದು ಸ್ನೇಹಿತರೆ, ಆದರೆ ನಾನು ಮಾಡ ಮಾಡ್ತಿಲ್ಲ, ತರಕಾರಿ ಮಸಾಲಾನೇ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಅಷ್ಟು ಮಸಾಲ ಸೇರಿಸ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ತೀನಿ. ಯಾಕೆ ಹೀಗೆ ಮಾಡಿದೆ ಅಂದರೆ ಕೈಯಲ್ಲಿ ಈ ಸೈಡ್ ಕೈಯಲ್ಲಿ ಫೋನ್ ಇದೆ ಸ್ನೇಹಿತರೆ, ತೆಳಗಡೆ ಇಕ್ಕಿದ್ರೆ ಇವಾಗ ತೆಳಗಡೆ ಇಟ್ಟು ಹಾಕಿದ್ರೆ ಈ ಥರ ಕ್ಲಿಯರ್ ತೋರ್ಸೋದಾಗುತ್ತೆ ಅಂತ ಈ ಥರ ಮಾಡಿದೆ ನೋಡಿ. ಅವು ಡಬ್ಬದ ಡ ಡಕ್ಕನೆಲ್ಲ ತೆಗೆದಿರ್ತಾವಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಫೋನ್ ತೆಳಗಡೆ ಇಟ್ಬಿಟ್ಟು ಎಲ್ಲ ಸೇರಿಸ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ಬಿಟ್ಟೆ ನೋಡಿ.
ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಕೂಡ ಚೆನ್ನಾಗಿ ಎಣ್ಣೆ ತೇಲೋವರೆಗೂ ಸ್ವಲ್ಪ ಕುದಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಜಾಸ್ತಿ ಆ್ಯಡ್ ಮಾಡ್ಕೊಂಡಿಲ್ಲ ನೀರು. ಇವಾಗ ಒಂದು ಚೆನ್ನಾಗಿ ಒಂದು ಐದು ನಿಮಿಷ ಆದ್ರೆ ಕುದಿಸ್ಕೋಬೇಕು ಸ್ನೇಹಿತರೆ ಇದು ಮಸಾಲ. ನಾನು ಕೊಬ್ಬರಿ ಸೇರಿಸ್ಕೊಂಡಿದ್ದೇನೆ, ಜರ ಬುಡ ಕೂಡ್ ಕೂತ್ಕೊಂಡು ಬಿಡುತ್ತೆ ಅಂತ ಅದ್ರ ಸಲುವಾಗಿ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಭಾಳ ಮಸ್ತ್ ಇರ್ತದೆ ಸ್ನೇಹಿತರೆ ಟೇಸ್ಟ್, ಚಪಾತಿ ಪೂರಿ ಜೊತೆ ಕಾಂಬಿನೇಷನ್ ಮಸ್ತ್ ಸೂಪರ್ ಇರ್ತದೆ ನೋಡಿರಿ. ಇವಾಗ ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ. ಇಷ್ಟೇ ಕಾಣಿಸ್ತಿರ್ಬೋದು ನಿಮಗೆ ಯಾವ ಥರ ಕುದೀತಾ ಇದೆ ನೋಡಿ. ಒಂದು ಐದು ನಿಮಿಷ ಮುಚ್ಚಳ ಮುಚ್ತೀನಿ ಸ್ನೇಹಿತರೆ, ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು. ಇವಾಗ ನೋಡಿರಿ ತೆಗ್ದಾದ್ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಟೆ ಸ್ನೇಹಿತರೆ. ನಾನು ಜಾಸ್ತಿ ಆ್ಯಡ್ ಮಾಡ್ಕೊಂಡಿಲ್ಲಲ್ಲ ಎಣ್ಣೆ, ಅದು ಕಾಣಿಸ್ತಾ ಇಲ್ಲ ನಿಮಗೆ ನೋಡಿರಿ. ಸೋಯಾಬೀನ್ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಆ್ಯಡ್ ಮಾಡ್ತೀನಿ ಸ್ನೇಹಿತರೆ ಸೋಯಾಬೀನು. ನೀವು ಅನ್ಕೋತಿರ್ಬೋದು ಸ್ವಲ್ಪ ಸ್ವಲ್ಪ ಹಸಿ ಕಾಣಿಸ್ತಾ ಇದ್ದಾವೆ ಅಂತ. ಅಷ್ಟು ಫ್ರೈ ಆಗೋವರೆಗೂ ಹುರಿದ್ಬಿಟ್ರೆ ಸೊ ಪೂರಾ ಅಂಟ್ಕೋತಾ ಸ್ನೇಹಿತರೆ. ಅದ್ರ ಸಲುವಾಗಿ ನಾನು ಜಾಸ್ತಿ ಹುರಿದುಕೊಳ್ಳೋಕೆ ಹೋಗಿಲ್ಲ. ಹಸಿ ಜಸ್ಟ್ ಹಸಿ ಸ್ಮೆಲ್ ಹೋಗೋವರೆಗೂ ಹುರಿದ್ರೆ ಸಾಕು. ಎಷ್ಟು ಸೂಪರ್ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಇದು ಇವಾಗ ನೀರು ಕೂಡ ಹಾಕಲು ಹೋದ್ರೆ ನಡೀತದೆ ಸ್ನೇಹಿತರೆ, ಆದರೆ ನಮಗೆ ಸರಿ ಹೋಗಲ್ಲ. ಸ್ವಲ್ಪ ಸೆಲ್ ಬಿಡ್ತು ನೋಡಿ, ಸರಿ ಹೋಗಲ್ಲ. ಅದರ ಸಲುವಾಗಿ ನೀರು ಆ್ಯಡ್ ಮಾಡ್ಕೊಳ್ಬೇಕು ನಾನು. ಇವಾಗ ಮುಚ್ಚಳ ಮುಚ್ತೀನಿ ನೋಡಿ. ನೋಡ್ತಾ ಇರ್ಬೇಕು ಸ್ನೇಹಿತರೆ, ಎರಡು ನಿಮಿಷ ಎರಡು ನಿಮಿಷ ಆದಮೇಲೆ ನೋಡ್ತಾ ಇರಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕಾಗುತ್ತೆ ನಾನು, ಸರಿ ಹೋಗಲ್ಲ. ಮಧ್ಯಾಹ್ನ ನಾಲ್ಕು ಐದು ಮಂದಿಗೆ ಆಗಬೇಕಲ್ವ, ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ ಇವಾಗ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಈ ಥರ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಸಾಲ್ಟು ನೋಡ್ಕೊಂಡು ಹಾಕ್ಬಿಡಿ ಹಾಕ್ಬಿಡಿ ಸ್ನೇಹಿತರೆ. ಗಟ್ಟಿ ಅನ ಅನ್ನಿಸ್ತಾ ಇತ್ತು, ಅದ್ರ ಸಲುವಾಗಿ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸರಿ ಹೋಗ್ಬೇಕಿಲ್ವಾ, ಮತ್ತು ಕಂಬಿದ್ದರೆ ಹೆಚ್ಚಾದರೆ ನಡೆಯುತ್ತೆ, ಕಂಬಿದ್ದರೆ ನಡೆಯಲ್ಲ. ಸಲುವಾಗಿ ನೀರು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ ನಾನು.
ಸೊ ನೋಡಿರಿ, ಮುಚ್ಚಳ ಮುಚ್ಚಿಬಿಟ್ಟೆ. ಸಾಲ್ಟ್ ಸೇರಿಸ್ಕೊಳ್ಳೋದು ನಿಮಗೆ ತೋರಿಸಿಲ್ಲ ನೋಡಿ. ಆಯಿತು ನೋಡ್ರಿ, ನಮ್ಮ ಸೋಯಾಬೀನ್ ರೆಸಿಪಿ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಇವಾಗ ಚಪಾತಿ ಮೊದಲೇ ಮಾಡಿಟ್ಟಿದ್ದೀನಿ ಸ್ನೇಹಿತರೆ. ಇವಾಗ ಚಪಾತಿ ಮತ್ತು ರೈಸ್ ಜೊತೆ ಸೂಪರಾಗಿರುತ್ತೆ ನೋಡಿ ಸ್ನೇಹಿತರೆ. ಹೇಗಿದೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.